ಬ್ರೋ, ನಿಮ್ಮ ಹೆಸರು?
ಸುಮುಖ್ ಅಂತ.
ಏನು ಓದ್ತಾ ಇದ್ದೀರಾ?
BCA.
ಊರು ಬೆಂಗಳೂರೇನಾ?
ಬೆಂಗಳೂರೇನೆ.
ಓಕೆ. ಮೈಸೂರ ಹುಲಿ ಅಂತ ಯಾರನ್ನ ಕರಿತಿದ್ರು?
ಟಿಪ್ಪು ಸುಲ್ತಾನ್.
ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಆಳ್ತಿದ್ದಂಥ ಸಾಮ್ರಾಜ್ಯ ಯಾವುದು?
ಮೈಸೂರು, ಶ್ರೀರಂಗಪಟ್ಟಣ.
ಮೈಸೂರು, ಶ್ರೀರಂಗ. ಓಕೆ. ಹಾಗೆಯೇ ರಾಯಣ್ಣ ನನ್ನ ಯಾವ ಬಿರುದಿಂದ ಕರಿತಾ ಇದ್ರು?
ಆ?
ರಾಯಣ್ಣ.
ರಾಯಣ್ಣ.
ರಾಯಣ್ಣನ ಯಾವ ಬಿರುದಿಂದ ಕರಿತಾ ಇದ್ರು?
ಗೊತ್ತಿಲ್ಲ.
ಗೊತ್ತಿಲ್ಲ. ರಾಯಣ್ಣ ಎಲ್ಲಿ ಜನಿಸ್ತಾರೆ?
ಚಿತ್ರದುರ್ಗ. ಗೊತ್ತಿಲ್ಲ. ಸಂಗೊಳ್ಳಿ ರಾಯಣ್ಣನಾ? ಗೊತ್ತಿಲ್ಲ.
ರಾಯಣ್ಣ ಯಾರ ಬಲಗೈ ಬಂಟರಾಗಿದ್ರು?
ಗೊತ್ತಿಲ್ಲ.
ರಿಮೈಂಡ್ ಮಾಡ್ಕೊಂಡ್ರೆ?
ಅಷ್ಟು ಗೊತ್ತಿಲ್ಲ.
ಸಂಗೊಳ್ಳಿ ರಾಯಣ್ಣವ್ರನ್ನ ಕ್ರಾಂತಿವೀರ ಅಂತ ಕರಿತಾ ಇದ್ರು. ರಾಯಣ್ಣ ಅವ್ರು ಜನಿಸಿದ್ದು ನೀವು ಹೇಳಿದ ಊರೇ ಸಂಗೊಳ್ಳಿ.
ಹಾಂ, ಸಂಗೊಳ್ಳಿ, ಓಕೆ.
ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಯಲ್ಲಿ ಜನಿಸ್ತಾರೆ. ರಾಯಣ್ಣವರು ಇದ್ದಂಥ ಸಾಮ್ರಾಜ್ಯ ಬಂದ್ಬಿಟ್ಟು ಕಿತ್ತೂರು ಸಂಸ್ಥಾನ. ರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟ ಆಗಿರ್ತಾರೆ.
ಹಾಂ, Chennamma, okay.
Okay, thank you.
Thank you.
Brother, ನಿಮ್ಮ ಹೆಸರು?
ನನ್ನ ಹೆಸರು ಯೋಗೇಂದ್ರ ಅಂತ.
ಊರು?
ಹಾಸನ.
ಬೆಂಗಳೂರಲ್ಲಿ ಏನು ಮಾಡ್ಕೊಂಡಿದ್ದೀರಾ?
ಬೆಂಗಳೂರಲ್ಲಿ PSL ಓದ್ತಿದ್ದೀವಿ, first year degree.
First year Degree, okay.
degree.
Garuda ಅನ್ನೋ ಕ್ಯಾರೆಕ್ಟರ್ ಯಾವ ಮೂವಿಲಿ ಬರುತ್ತೆ?
KGF. ಗೊತ್ತಿರೋ ವಿಷಯನೇ, ಫುಲ್ ಟ್ರೆಂಡಿಂಗಲ್ಲಿದೆ ಅದು. ನಮ್ಮ ವರ್ಲ್ಡಿಗೆ ತಂದಿದ್ದು KGF.
Big boss ಅಲ್ಲಿ ಈ ಬಾರಿಯ ವಿನ್ನರ್ ಯಾರಾಗ್ಬೋದು?
ನನ್ನ ಫೇವ್ರೇಟ್ ಕಂಟೆಸ್ಟೆಂಟು ಕಾರ್ತಿಕ್. ಅವನೇ ಆಗಬೇಕು ಅಂತ ನನಗೂ ಆಸೆ. ಅವನೇ ಆಗ್ತಾನೆ ನನಗೆ, ನನ್ನ ಪ್ರಕಾರ.
ಓಕೆ. ರಾಮಾಯಣ ಬರೆದಂಥವ್ರು ಯಾರು?
ವಾಲ್ಮೀಕಿ.
ಮಹಾಭಾರತ?
ಮಹಾಭಾರತ ದುಷ್ಯ. ಇಲ್ಲ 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 ಬ್ರೋ, ಗೊತ್ತಿಲ್ಲ.
ಓಕೆ.
ಇಲ್ಲಿ MBA ಮಾಡ್ತಾ ಇದೀವಿ PS ಅಲ್ಲಿ.
ಊರು?
ಊರು ಹಾಸನ್.
ಮೈಸೂರ ಹುಲಿ ಅಂತ ಯಾರನ್ನ ಕರೀತಾರೆ?
ಹಾಂ?
ಮೈಸೂರ ಹುಲಿ ಅಂತ ಯಾರನ್ನ ಕರೀತಾರೆ?
ಟಿಪ್ಪು ಸುಲ್ತಾನ್ ಅಂತಾರೆ.
ರಾಯಣ್ಣ ಅವರಿಗಿರುವಂಥ ಬಿರುದು ಯಾವುದು?
ಅದು ಗೊತ್ತಿಲ್ಲ.
ಸಂಗೊಳ್ಳಿ ರಾಯಣ್ಣ ಅವರು ಯಾವ ಊರಲ್ಲಿ ಜನಿಸ್ತಾರೆ?
ಸಂಗೊಳ್ಳಿ. ಬೆಂಗಳೂರು.
ಸಂಗೊಳ್ಳಿ ರಾಯಣ್ಣ ಅವರು?
ಹುಬ್ಳಿ, ಹುಬ್ಳಿ.
ಸಂಗೊಳ್ಳಿ ರಾಯಣ್ಣವ್ರು ಯಾವ ಊರಲ್ಲಿ ಜನಿಸ್ತಾರೆ?
ಸಂಗೊಳ್ಳಿ ರಾಯಣ್ಣ ಅಲ್ಲ, ಸ್ವಲ್ಪ ಡೌಟ್ ಇದೆ.
ಹೇ, ರಾಯಣ್ಣ ಅವರು ಯಾರ ಬಲಗೈ ಬಂಟರಾಗಿರ್ತಾರೆ?
ಅಷ್ಟೆಲ್ಲ ಹಿಸ್ಟ್ರಿ ಗೊತ್ತಿಲ್ಲ.
ಓಕೆ. ರಾಯಣ್ಣವರ ಮರಣ ದಿನ ಹೇಗಿರುತ್ತೆ?
ಅದು ಗೊತ್ತಿಲ್ಲ ಸರ್.
ಅವ್ರಿಗೆ ಮೋಸ್ಟ್ಲಿ ಬರ್ರೋ.
ರಾಯಣ್ಣವರಿಗಿದ್ದಂಥ ಬಿರುದು ಕ್ರಾಂತಿವೀರ ಅಂತ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಹಾಂ.
ಅದಕ್ಕೆ ನಾನು ಇನ್ನೊಂದು ಕ್ವಶನ್ ಕೇಳಿದೆ, ರಾಯಣ್ಣವ್ರು ಯಾವ ಊರಲ್ಲಿ ಜನಿಸ್ತಾರೆ ಅಂತ. ಅದಕ್ಕೆ ಇನ್ನೊಂದು ಡೈರೆಕ್ಟಾಗಿ ಹೇಳಿದೆ, ಸಂಗೊಳ್ಳಿ ರಾಯಣ್ಣವ್ರು ಯಾವ ಊರಲ್ಲಿ ಜನಿಸ್ತಾರೆ ಅಂತ.
ಅದು ಗೊತ್ತಿಲ್ಲ.
ಸಂಗೊಳ್ಳಿ ರಾಯಣ್ಣವ್ರು ಜನಿಸೋದು ಸಂಗೊಳ್ಳಿಲ್ಲೇ.
ಓ, ಸಂಗೊಳ್ಳಿ, ಓಕೆ.
ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಲಿ ಜನಿಸ್ತಾರೆ.
ಬೈಲಹೊಂಗಲ.
ಹಾ.
ಗೊತ್ತಿರಲಿ.
ರಾಯಣ್ಣವರು ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಗೆ ಬಲಗೈ ಬಂಟರಾಗಿರ್ತಾರೆ.
ಕಿತ್ತೂರಾಣಿ ಚೆನ್ನಮ್ಮ.
ಅವರ ಮರಣ ದಿನ ಅವರನ್ನ ಗಲ್ಲಿಗೇರಿಸ್ತಾರೆ.
ಗಲ್ಲಿಗೆ.
ಹೌದು. ಸೋದರ, ನಿಮ್ಮ ಹೆಸರು?
ನಿಖಿತ್ ಗೌಡಕ್ಕೆ.
ಇಲ್ಲಿ ಬೆಂಗಳೂರಲ್ಲಿ ಏನು ಮಾಡ್ಕೊಂಡಿದ್ದೀರಾ?
ಬೆಂಗಳೂರಲ್ಲಿ ಓದ್ತಾ ಇದ್ದೀನಿ, BCA, PES college.
ಊರು?
ಊರು ಬಂದ್ಬಿಟ್ಟು ಚನ್ನಪಟ್ಟಣ ಹತ್ರ ವಿಲೇಜ್ ಕನ್ಸಂದ್ರ ಅಂತ.
ಟಿಪ್ಪು ಸುಲ್ತಾನ್ ಆಳ್ತಿದ್ದಂಥ ಸಾಮ್ರಾಜ್ಯ ಯಾವುದು?
ಟಿಪ್ಪು ಸುಲ್ತಾನ್ ಅದೇ ಶ್ರೀರಂಗಪಟ್ಟಣ. ಅಲ್ಲಿ ಅದಕ್ಕೆ ಅವ್ರದ್ದೇ ಒಂದು ಮ್ಯೂಸಿಯಂ ಐತೆ, ಟಿಪ್ಪು ಸುಲ್ತಾನ್ ಮ್ಯೂಸಿಯಂ ಐತೆ. ಅದು ಬಿಟ್ರೆ
ರಾಯಣ್ಣವ್ರು ಜನಿಸಿರೋ ಊರು?
ರಾಯಣ್ಣವ್ರು ಜನಿಸಿರೋ ಇವರ ಗೊತ್ತಿಲ್ಲ.
ರಾಯಣ್ಣವ್ರು ಯಾರ ಬಲಗೈ ಬಂಟರಾಗಿರ್ತಾರೆ?
ಗೊತ್ತಿಲ್ಲ, ನಾವು ಅಷ್ಟೊಂದೆಲ್ಲ ತಿಳ್ಕೊಳಕ್ ಹೋಗಿಲ್ಲ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಹುಟ್ಟಿರುವಂತಹ ಊರು ಸಂಗೊಳ್ಳಿ.
ಸಂಗೊಳ್ಳಿ ಅದೆಲ್ಲಿ ಬರುತ್ತೆ?
ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಲ್ಲಿ ಬರುತ್ತೆ ಸಂಗೊಳ್ಳಿ ಅಂತ.
ಓಕೆ.
ಸಂಗೊಳ್ಳಿ ರಾಯಣ್ಣ ಅವರು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟರಾಗಿರ್ತಾರೆ.
ಓ ಕರೆಕ್ಟ್, ಕಿತ್ತೂರಾಣಿ ಜನ ಮರ್ತೇ ಹೋಗ್ಬಿಟ್ಟು ಎಲ್ಲ ಹೇಳ್ದಾಗ್ಲೇನೆ ಗ್ಯಾಪ್ನ ಬರೋದು. ಎಕ್ಸಾಮ್ ಬಂದಾದ್ಮೇಲೆ ಓ ಇದಕ್ಕಿದ್ ಬರೆಯಲ್ವಾ, ಅದೇ ಥರ.
Okay, thank you.
Thank you.